Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ವೀಡಿಯೋನ ನೋಡ್ತಾ ಇದ್ದೀರಾ, please like and comment share ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನಾನಿವತ್ತು ದೊಡ್ಡ ಪತ್ರೆ ಬಜ್ಜಿನ ಮಾಡೋಣ ಅಂತ ದೊಡ್ಡ ಪತ್ರೆನ ಕೊಯ್ಯೋದಕ್ಕೆ ಬಂದಿದ್ದೀನಿ ನೋಡಿ. ನಮ್ಮ ಮನೆ ಪಕ್ಕದಲ್ಲಿ ಬೇಕಾದಷ್ಟು ದೊಡ್ಡ ಪತ್ರೆ ಇದೆ. ದೊಡ್ಡ ಪತ್ರೆನ ನೋಡಿ ಈ ಥರ ಕುಯ್ಕೋತಾ ಇದ್ದೀನಿ. ಎಲೆ ಎಲೆ ಈ ಥರ ಕುಯ್ಕೊಂಡ್ರೆ ಚೆನ್ನಾಗಿರೋದು ಚೆನ್ನಾಗಿರೋದು ನೋಡಿಬಿಟ್ಟು ಒಂದೊಂದು ಹುಳ ತಿಂದಿರುತ್ತೆ, ಅದನ್ನೆಲ್ಲ ನೋಡಿ ನೋಡಿ ನೀಟಾಗಿ ದೊಡ್ಡ ಪತ್ರೆನ ಕುಯ್ಕೊಂಡು ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನಿವತ್ತು. ಈ ಸಾಂಬಾರಂತೂ ತುಂಬ ಒಳ್ಳೆಯದು ಮಕ್ಕಳಿಗೆ, ಮೈ ಕಡ್ತಕ್ಕಾಗಲಿ ಒಳಜ್ವರ ಅಂತಿರುತ್ತಲ್ಲ ಅದಕ್ಕಾಗಲಿ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ದೊಡ್ಡ ಪತ್ರೆನ ಚಟ್ನಿ ಮಾಡ್ಬೋದು, ಉಪಯೋಗಿಸ್ಕೊಂಡು ಸಾಂಬಾರನ್ನೂ ಮಾಡ್ಬೋದು. ನಾನಿವತ್ತು ಸಾಂಬಾರನ್ನ ದೊಡ್ಡ ಪತ್ರೆ ಬಜ್ಜಿನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ನೋಡಿ ಇವಾಗ ಕುಯ್ಕೊಂಡು ಹೋಗ್ತಾ ಇದ್ದೀನಿ ದೊಡ್ಡ ಪತ್ರೆನ. ನಮ್ಮ ಮನೆ ಹತ್ರ ಯಾವಾಗಲೂ ಇರುತ್ತೆ ಫ್ರೆಂಡ್ಸ್ ದೊಡ್ಡ ಪತ್ರೆ ಅನ್ನೋದು. ಇದನ್ನು ಕುಯ್ಕೊಂಡು ತೊಳೆಯೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್, ಇಷ್ಟೊಂದು ಕುಯ್ಕೊಂಬಂದಿದ್ದೀನಿ. ಇದನ್ನು ನೀಟಾಗಿ ಇಲ್ಲೇ ತೊಳ್ಕೊಂಡು ಹೋಗ್ಬಿಡೋಣ. ಒಳಗೆ ನೀರಿದೆ, ಇವಾಗ ಹಾಕ್ಬಿಟ್ಟು ತೊಳೆಯೋ ಪ್ರೊಸೆಸ್ ತೋರಿಸ್ತೀನಿ. ಇದು ಈ ಥರ ಎಲೆನೆಲ್ಲ ನೀಟಾಗಿ ತೊಳಿಬೇಕು. ಅದ್ರ ಮೇಲೆ ಏನಾದರೂ ಓಡಾಡಿರುತ್ತಲ್ವ ಅಂತಂದು ಈ ಥರ ನೀಟಾಗಿ ತೊಳೆದ್ರೆ ತುಂಬ ಏನಿರಲ್ಲ ಅಂದರೂ ನಮ್ಮ ಸೇಫ್ಟಿಗೆ ನಾವು ಈ ಥರ ತೊಳ್ಕೊಬೇಕಷ್ಟೇ. ಇದು ನೀಟಾಗಿ ನೀರೆಲ್ಲ ಸೋರ್ಕೊಬೇಕು ಫ್ರೆಂಡ್ಸ್. ನೋಡಿ ಒಂದೊಂದು ಎಷ್ಟೆಷ್ಟು ಅಗಲ ಇದೆ ಅಂತ. ಹ್ಞೂ ಎಲ್ಲ ಎಲೆನೂ ತೊಳ್ಕೊಂಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್, ಒಂದು ಕೈಯಲ್ಲಿ ತೊಳೆಯೋಕ್ಕಾಗಲ್ಲ ಫ್ರೆಂಡ್ಸ್. ಹಿಂಗೊಂದು ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಹಾರಾಕಿದ್ದೀನಿ ನಾನು. ಇನ್ನೂ ಅಡುಗೆ ಸ್ಟಾರ್ಟ್ ಮಾಡೋದ್ರೊಳಗೆ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ಆಮೇಲೆ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ದೊಡ್ಡ ಪತ್ರೆ ಬಜ್ಜಿಗೆ ದೊಡ್ಡ ಪತ್ರೆ ತೊಗೊಂಡಿದ್ದೀನಿ. ಇದೆಲ್ಲ ಹುರಿಯೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ತೆಂಗಿನಕಾಯಿ ತುರಿ, ಜೀರಿಗೆ ಇನ್ನೇನೇನೆಲ್ಲ ಹಾಕ್ತೀನಿ ಆಡ್ಸೋಕ್ಕೆ ಅಂತ ತೋರಿಸ್ತೀನಿ. ಮೊದಲು ಇದು ದೊಡ್ಡ ಪತ್ರೆನ ನೀಟಾಗಿ ಹುರ್ಕೊಳ್ಳೋಣ ಬನ್ನಿ. ನೋಡಿ ಹುರಿದ ಮೇಲೆ ಎಷ್ಟಾಗುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹುರಿಬೇಕು. ಇದು ಸುಮ್ಮನೆ ಇಷ್ಟೊಂದು ಕಾಣಿಸ್ತಿದೆ ಅಷ್ಟೇ, ಹುರಿದ ಮೇಲೆ ಸ್ವಲ್ಪನೇ ಆಗೋದು. ನೋಡಿ ಮೊದಲಿಗೆ ಇನ್ನೊಂದು ಬಾಣಲಿಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಆಡ್ಸೋಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಒಂದು ಚಿಕ್ಕ ಈರುಳ್ಳಿ, ಒಂದು ಚಿಕ್ಕ ಬೆಳ್ಳುಳ್ಳಿನ ಇಷ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಎಲ್ಲ ಹುರಿದಾದ್ಮೇಲೆ ಸ್ವಲ್ಪ ಜೀರಿಗೆ ಬೆರೆಸ್ಕೋಬೇಕು. ಇದನ್ನ ಒಂದು ಕಡೆ ಹುರ್ಕೊತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಕಡೆ ಇದನ್ನು ಹುರಿತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಆಡಿಸ್ತಾ ಇದ್ದೀನಿ. ಇದು ದೊಡ್ಡ ಪತ್ರೆ, ಇದೆಲ್ಲ ಸ್ವಲ್ಪ ಈ ಥರ ಫುಲ್ ಹೋಗೋವರೆಗೂ ಹುರಿಬೇಕು ಫ್ರೆಂಡ್ಸ್. ಇದು ನೋಡಿ ಈ ಥರ ಇದನ್ನು ಸ್ವಲ್ಪ ಇದಾದ್ಮೇಲೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಹುರ್ಕೊಳೋಣ. ಇದು ಇದನ್ನು ಪಕ್ಕದಲ್ಲೇ ಹಿಂಗೆ ಹುರಿತಾ ಇದ್ದೀನಿ. ಸಂಜೆ ಒನ್ ಟೈಮಿಗೆ ಈ ದೊಡ್ಡಪತ್ರೆ ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಮಕ್ಕಳಿಗೆಲ್ಲ ತುಂಬ ಚಳಿಗಾಲದಲ್ಲಿ ಮಕ್ಕಳಿಗೆಲ್ಲ ತುಂಬ ಒಳ್ಳೇದಿದು ದೊಡ್ಡಪತ್ರೆ. ಒಳಜರ ಇರುತ್ತಲ್ಲ ಅದಕ್ಕೆ. ಆಮೇಲೆ ಮೈ ಕಡ್ತ, ದೊಡ್ಡಪತ್ರೆ ಸಾಂಬಾರಲ್ಲಿ, ದೊಡ್ಡಪತ್ರೆ ಬಜ್ಜಿಲಿ, ದೊಡ್ಡಪತ್ರೆ ಚಟ್ನಿ, ದೊಡ್ಡಪತ್ರೆ ಬೋಂಡ ಎಲ್ಲ ಮಾಡ್ತಾರೆ ದೊಡ್ಡಪತ್ರೆಲಿ. ನಾವು ದೊಡ್ಡಪತ್ರೆನ ಯೂಸ್ ಮಾಡಬೇಕು. ಏನಂದ್ರೂ ಒಂದು ತಿಂಗಳಿಗೆ ಒಂದ್ಸಲನಾದರೂ ತಿನ್ನಬೇಕು. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಮಕ್ಕಳಿರೋ ಮನೇಲಂತೂ ತುಂಬ ಒಳ್ಳೇದು. ಈ ಮೈ ಕಡ್ತ ಎಲ್ಲ ಬಂದಾಗ ನಾವು ಆಯುರ್ವೇದಿಕ್ ಆಗಿ ಇದನ್ನು ಉಪಯೋಗಿಸ್ಬೋದು. ಈ ದೊಡ್ಡಪತ್ರೆನ ಮೈಗೆಲ್ಲ ಉಜ್ಜಿಬಿಟ್ರೆ ಮೈ ಕಡ್ತ ಎಲ್ಲ ನಿಂತೋಗ್ಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ಇದನ್ನ ಹುರ್ಕೊಂಡ್ಬಿಟ್ಟು ಇದು ಫುಲ್ ಬಾಡಿದ್ಮೇಲೆ ಎಷ್ಟು ಸಣ್ಣಕ್ಕಾಗುತ್ತೆ ಅಂತ ನೋಡಿ. ಇದು ಹಿಂಗೆ ನೋಡಿ, ಇವಾಗ ಫುಲ್ಲು ಒಳ್ಳೆ ಮುದ್ದೆ ಟೈಪ್ ಆಗ್ಬಿಡುತ್ತೆ ಫುಲ್ ಬಾಡಿದ ಮೇಲೆ ನೋಡಿ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಯ್ತು. ಡ್ರೈ ಆಗಿ ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಇನ್ನೇನು ಎಣ್ಣೆ ಹಾಕ್ಬೇಕಂತ ಏನಿಲ್ಲ. ಬಾಣ್ಲಿ ನೋಡಿ ಎಷ್ಟೊಂದು ಕಾಣಿಸ್
ಅಲ್ಲಾಡ್ಸು.
ನೋಡಿ ಎಷ್ಟು ಕಡಿಮೆ ಆಯ್ತು ಅಂದ್ರೆ ಅಷ್ಟೊಂದಿತ್ತು. ಒಂದು ಬೇಸಿನ ದೊಡ್ಡಪತ್ರೆ ಅಂತ. ಇದಿನ್ನೂ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು. ಫುಲ್ಲು ಎಲ್ಲ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಇದು ಆ ಥರ ಹುರಿಬೇಕು. ನೋಡಿ ಇಲ್ಲಿ ಇದು ಆಗ್ತಾ ಇದೆ. ಹ್ಮ್ ಇದು ಅಷ್ಟೇ ನೀಟಾಗೆಲ್ಲ ಹುರ್ಕೋಬೇಕು ಫ್ರೆಂಡ್ಸ್. ಇದು ಈರುಳ್ಳಿ ಬೆಳ್ಳುಳ್ಳಿನ ಚೆನ್ನಾಗಿ ಹುರಿದ್ವಿ ಅಂತಂದ್ರೆ ಟೇ ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದ್ಸಲಿ ಮಾಡ್ಕೊಂಡು ಟೇಸ್ಟ್ ನೋಡಿ, ನಿಮಗೆ ಇನ್ನೊಂದು ದಿವಸ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಬಿಸಿ ಮುದ್ದೆಗೆ, ಅನ್ನಕ್ಕೆ ಎಲ್ಲವ ಈ ಸಾಂಬಾರು. ಈ ಥರ ಚೆನ್ನಾಗಿ ಸ್ವಲ್ಪ ಕೆಂಪು ರೋಸ್ಟ್ ಆದ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಹುರ್ಕೊಂತಂದ್ರೇ ಖಾರ ಅಷ್ಟು ಬರಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕೊಳ್ಳಿ. ನಾನು ಸ್ವಲ್ಪ ಇದು ಖಾರ ಇರಲಿಲ್ಲ ಮೆಣಸಿನ್ಕಾಯಿ, ಅದಕ್ಕೆ ಒಂದು ಐದಾರು ಹಾಕೊಂಡಿದ್ದೀನಿ.
ಸ್ಟಾಪ್ ಮಾಡ್ತೀನಿ.
ನೋಡಿ, ಲಾಸ್ಟಲ್ಲಿ ಒಂದೇ ಒಂದು ಎರಡು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಜೀರಿಗೆನ ಬೆರೆಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದಂತೂ ಆಯಿತು, ಇದನ್ನು ಆಫ್ ಮಾಡ್ಕೊಂಬಿಡೋಣ. ಇದೆಲ್ಲ ರೋಸ್ಟ್ ಆಗಿದೆ, ಇದು ಆಫ್ ಮಾಡ್ಕೊಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊಂತೀವಿ ಅಂತ ತೋರಿಸ್ತೀನಿ. ಕಡಿಮೆ ಆಗಿದೆ, ಇದನ್ನು ಸ್ವಲ್ಪ ಆಗಬೇಕು ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ನಾನು ಜಾರ್ಗೆ ಏನೇನು ಹಾಕ್ತೀನಿ ಅಂತ ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ. ಈಗ ಆಡ್ಸೋಕ್ಕೆ ಫ್ರೆಂಡ್ಸ್ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ. ನೆಕ್ಸ್ಟು ಇದು ಹುರ್ಕೊಂಡಿರೋದೆಲ್ಲ ಹಾಕೋಬೇಕು ಫ್ರೆಂಡ್ಸ್. ಇದು ನೋಡಿ ನೀಟಾಗಿ ಹುರ್ಕೊಂಡಿರೋದು ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಅದನ್ನು ದೊಡ್ಡ ಪಾತ್ರೆನ ಹಾಕ್ಕೊಂಡು ಚೆನ್ನಾಗಿ ಎಲ್ಲದನ್ನು ರುಬ್ಕೋಬೇಕಷ್ಟೆ ಫ್ರೆಂಡ್ಸ್. ಕ್ಲೀನಾಗಿ ಎಲ್ಲ ರುಬ್ಕೊಂಡ್ಮೇಲೆ ತೋರಿಸ್ತೀನಿ. ಎಷ್ಟೊಂದಿತ್ತು, ಇವಾಗ ಬೆಂದು ಬೆಂದು ಎಷ್ಟಾಯಿತು ಅಂತ ನೋಡಿ ನೀವೇನು. ಇದೆಲ್ಲ ರುಬ್ಕೋಬೇಕು ನೀಟಾಗಿ. ಇದಕ್ಕೇನಿಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹುರಿದಿರೋದು, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ತೆಂಗಿನಕಾಯಿ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ರುಬ್ಕೊಂಬಿಟ್ಟು ಇದೆಲ್ಲ ಚೆನ್ನಾಗಿ ನುಣ್ಣಗಾದ್ಮೇಲೆ ಅದು ಸೊಪ್ಪು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಟ್ಕೊಳೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ರುಬ್ಕೊಂಡಾದ್ಮೇಲೆ ಸಿಗ್ತೀನಿ. ಸರಿ, ಆಫ್ ಮಾಡಿ. ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಾಸಿವೆ ಹಾಕಿ ಒಂದು ಸ್ಪೂನು. ಸ್ವಲ್ಪ ಕಡಲೆಬೇಳೆ ಹಾಕಿ. ಕಡಲೆಬೇಳೆ ಹಾಕೋದ್ರಿಂದ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಚಟಪಟ ಅಂತ ಸಿಡಿನಿ ಮಾಡ್ದ. ಇನ್ನೊಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ, ಕರಿಬೇವಿನ ಸೊಪ್ಪು, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಇದೆಲ್ಲ ಗೋಲ್ಡನ್ ಕಲರ್ ಫ್ರೈ ಆಗಬೇಕು ಫ್ರೆಂಡ್ಸ್. ನೀಟಾಗಿ ಗೋಲ್ಡನ್ ಕಲರ್ ಆಯಿತು ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ ಈರುಳ್ಳಿ ಎಲ್ಲ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಸಾಂಬಾರು ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯ್ಕೊಂಡ್ವಿ. ಈ ಕಡೆ ಮುದ್ದೆಗಿಟ್ಟಿದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ, ಟೈಮ್ ಆಗ್ಬಿಡ್ತು ಇವತ್ತು. ರುಬ್ಬಿರೋ ಅಂಥದ್ದು ಕ ಚಟ್ನಿನ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಆಫ್ ಮಾಡು. ನಿಮಗೆ ಸಾಂಬಾರು ಯಾವುದು ತಿಳಿ ಬೇಕು ಅಂದರೆ ತಿಳಿಗೆ ಮಾಡ್ಕೊಳ್ಳಿ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನಾನು ಇಷ್ಟು ಗಟ್ಟಿಗೆ ಮಾಡಿದ್ದೀನಿ, ಯಾಕಂದರೆ ಮೊಸರು ಹಾಕ್ತೀವಲ್ಲ ಆವಾಗ ಸ್ವಲ್ಪ ತೆಳುಗೆ ಬರುತ್ತೆ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದೀತು ಅಂತಂದರೆ ಆಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಮೊಸರು ಹಾಕ್ಕೊಂಬಿಟ್ಟು ಊಟ ಮಾಡೋದು. ಇದು ದೊಡ್ಡಪತ್ರೆ ಬಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗ್ರೀನ್ಗೆ. ಇದು ಚಟ್ನಿ ಥರನೂ ಉಪಯೋಗಿಸ್ಬೋದು.
ನೋಡಿ ಫ್ರೆಂಡ್ಸ್, ಈ ಥರ ಕುದಿಬೇಕಿದು ಚೆನ್ನಾಗಿ. ಚೆನ್ನಾಗಿ ಕುದ್ದಿದ್ದಕ್ಕೆ ಬೇಕಂದರೆ ನೀವು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಇವಾಗ ಒನ್ ಟೈಮಿಗಲ್ವ ನೀರು ಹಾಕ್ತಾಯಿಲ್ಲ, ಮೊಸರು ಹಾಕಿದರೆ ಸರಿಯಾಗುತ್ತೆ, ಹಂಗಾಗಿ ನೀರು ಹಾಕ್ತಾಯಿಲ್ಲ. ಇದು ಚೆನ್ನಾಗಿ ಕುದೀತಾ ಇದೆಯಲ್ಲ, ಇದನ್ನ ಇವಾಗ ಆಫ್ ಮಾಡಬೇಕು. ಇವಾಗ ನೋಡಿ ಟೇಸ್ಟ್ ನೋಡಿ ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ. ಏನಾದರೂ ಉಪ್ಪು ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದನ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಇದು ಫುಲ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮೊಸರು ಹಾಕಿ. ಹಿಂಗೆ ಬಿಸಿನೇ ಇದ್ದಾಗ ಹಾಕ್ಬಿಟ್ರೆ ಮೊಸರು ಒಡೆದು ಒಡೆದಂಗೆ ಆಗಿಬಿಡುತ್ತೆ, ಸರಿನಾ? ನೋಡಿ ಚೆನ್ನಾಗಿ ಕುದೀತಾ ಇದೆ. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ ಇವಾಗ. ಒನ್ ಟೈಮಿಗಲ್ವ, ನೀವು ತೆಳುಗೆ ಮಾಡ್ಕೊಳ್ಳಿ. ಮೊಸರು ಹಾಕಿದಾಗ ತೆಳುಗಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಆಮೇಲೆ ಮೊಸರು ಹಾಕಿದಾಗ ತೋರಿಸ್ತೀನಿ ನಿಮಗೆ. ಮೊಸರು ತೊಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಹಿಂಗೆ ಸ್ಪೂನಲ್ಲಿ ನೀಟಾಗಿ ಬೀಟ್ ಮಾಡಿಬಿಟ್ಟು ಕ್ಲೀನಾಗಿ ಅದು ಗಟ್ಟಿ ಗಟ್ಟಿ ಇರೋದೆಲ್ಲ ಒಡೆದೋಗಂಗೆ ಸಾಂಬಾರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ. ಆಫ್ ಮಾಡು. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಮೊಸರನ್ನೇ. ಹ್ಞೂ ಸಾಂಬಾರು ನೋಡಿ ಫ್ರೆಂಡ್ಸ್, ಮುದ್ದೆಗಂತೂ ಸಾಂಬಾರಿದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಥರ ಗಟ್ಟಿಗಿದ್ರೇ ಚೆಂದ ಫ್ರೆಂಡ್ಸ್ ಇದು. ಹ್ಞೂ.